ನಮಸ್ಕಾರ ಸ್ನೇಹಿತರೆ, ಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಈ ಹಬ್ಬಕ್ಕೆ ಮಹತ್ವದ ಸ್ಥಾನವಿದೆ. ಈ ದಿನವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ನಂಬಿಕೆಯ ಪ್ರಕಾರ ಈ ಹಬ್ಬದ ದಿನ ಕೆಲ ವಿಶೇಷ ವಸ್ತುಗಳನ್ನ, ಅದರಲ್ಲೂ ಕೃಷ್ಣ ನೆಚ್ಚಿನ ವಸ್ತುಗಳನ್ನ ಮನೆಗೆ ತಂದರೆ ಅದೃಷ್ಟ ಬದಲಾಗುತ್ತದೆ. ಆ ವಸ್ತುಗಳು ಯಾವುವು ಎಂಬುದು ಇಲ್ಲಿದೆ ನೋಡಿ. ನಮ್ಮ ಸಂಪ್ರದಾಯದಲ್ಲಿ ಜನ್ಮಾಷ್ಟಮಿ ಹಬ್ಬಕ್ಕೆ ವಿಶೇಷ ಮಹತ್ವವಿದೆ. ಪ್ರತಿ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಆಚರಿಸಲಾಗುತ್ತದೆ. ಈ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದೆ. ಈ ದಿನದಂದು ಭಗವಾನ್ ಶ್ರೀಕೃಷ್ಣನನ್ನು ಪೂಜಿಸಲಾಗುತ್ತದೆ ಮತ್ತು ಅನೇಕ ರೀತಿಯ ಧಾರ್ಮಿಕ ಆಚರಣೆಗಳನ್ನ ಮಾಡಲಾಗುತ್ತದೆ. ಈ ದಿನದಂದು ಭಕ್ತರು ಉಪವಾಸವನ್ನ ಮಾಡಿ ಹಬ್ಬವನ್ನ ಆಚರಿಸ್ತಾರೆ. ಜನ್ಮಾಷ್ಟಮಿ ನಮ್ಮ ಜೀವನದಿಂದ ನಕಾರಾತ್ಮಕತೆಯನ್ನ ಹೋಗಲಾಡಿಸುವ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ನೀಡುವ ಹಬ್ಬವಾಗಿದೆ. ಈ ಹಬ್ಬವನ್ನ ಆಚರಿಸುವುದು ಅನೇಕ ಪ್ರಯೋಜನಗಳನ್ನ ನೀಡುತ್ತದೆ. ಶ್ರೀಕೃಷ್ಣನ ಜನ್ಮದಿನವನ್ನ ಸಂಭ್ರಮದಿಂದ ಆಚರಿಸುವ ಸಂಪ್ರದಾಯ ಬಹಳಷ್ಟು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಕೆಲವೆಡೆಯಂತೂ ಇದನ್ನು ಊಹಿಸಲು ಆಗದ ರೀತಿ ಭರ್ಜರಿಯಾಗಿ ಆಚರಿಸಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಈ ಹಬ್ಬದ ದಿನ ಕೆಲವೊಂದು ನಿಯಮಗಳನ್ನ ಪಾಲಿಸಬೇಕು. ಈ ಹಬ್ಬದ ದಿನ ಮಾಡುವ ಕೆಲಸಗಳು ನಮ್ಮ ಕಷ್ಟಗಳನ್ನ ಕೊನೆ ಮಾಡುತ್ತದೆ. ಈ ದಿನದ ಮತ್ತೊಂದು ವಿಶೇಷತೆ ಎಂದರೆ ಕೃಷ್ಣ ನೆಚ್ಚಿನ ಫೇವರಿಟ್ ಆಗಿರುವ ಕರಲ ವಸ್ತುಗಳನ್ನ ಮನೆಗೆ ತಂದರೆ ಅದೃಷ್ಟದ ಬಾಗಿಲು ತೆರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಆ ವಸ್ತುಗಳು ಯಾವುವು ಎಂಬುದು ಇಲ್ಲಿದೆ. ನವಿಲುಗರಿ. ಎಲ್ಲರಿಗೂ ಗೊತ್ತಿರುವಂತೆ ಕೃಷ್ಣನಿಗೆ ನವಿಲುಗರಿ ಎಂದರೆ ಬಹಳ ಇಷ್ಟ. ಹಾಗಾಗಿ ಅವನ ಪೂಜೆ ಮಾಡುವಾಗ ನವಿಲುಗರಿಯನ್ನ ಬಳಕೆ ಮಾಡಲಾಗುತ್ತದೆ. ನೀವು ಗಮನಿಸಿರಬಹುದು, ಸಾಮಾನ್ಯವಾಗಿ ಭಗವಾನ್ ಶ್ರೀಕೃಷ್ಣ ಯಾವಾಗಲೂ ತನ್ನ ಕಿರೀಟದ ಮೇಲೆ ನವಿಲುಗರಿಗಳನ್ನ ಧರಿಸಿರ್ತಾನೆ. ಹಾಗಾಗಿ ಈ ಹಬ್ಬದ ದಿನ ನೀವು ತಪ್ಪದೆ ನವಿಲುಗರಿಗಳನ್ನ ಖರೀದಿ ಮಾಡಿ ತಂದರೆ ಅನೇಕ ಗ್ರಹಗಳಿಗೆ ಸಂಬಂಧಿಸಿದ ಯಾವುದೇ ಜಾತಕ ಸಮಸ್ಯೆಗಳು ಬರುವುದಿಲ್ಲ ಎನ್ನುವ ನಂಬಿಕೆ ಇದೆ. ಮುಖ್ಯವಾಗಿ ಕಾಳಸರ್ಪ ದೋಷ ನಿವಾರಣೆ ಆಗುತ್ತದೆ ಎನ್ನಲಾಗುತ್ತದೆ. ಅನಂತರ ಕೊಳಲು. ಕೃಷ್ಣನಿಗೂ ಹಾಗೂ ಕೊಳಲಿಗೂ ಅವಿನಾಭಾವ ಸಂಬಂಧ ಎನ್ನಬಹುದು. ಕೃಷ್ಣ ಕೊಳಲು ಊದುವುದನ್ನ ಕೇಳಲು ಅನೇಕ ಜನರು ಬರುತ್ತಿದ್ರು ಎನ್ನಲಾಗುತ್ತದೆ. ಶ್ರೀಕೃಷ್ಣನಿಗೆ ನವಿಲುಗರಿಯ ಹಾಗೆಯೇ ಕೊಳಲು ಎಂದರೆ ಬಹಳ ಇಷ್ಟ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ದಿನ ನೀವು ಸಾಧ್ಯವಾದರೆ ಚಿಕ್ಕ ಮರದ ಅಥವಾ ಬೆಳ್ಳಿಯ ಕೊಳಲನ್ನು ಖರೀದಿಸಿ ತರುವುದು ಬಹಳ ಉತ್ತಮ. ಮುಖ್ಯವಾಗಿ ಇದನ್ನ ಖರೀದಿ ಮಾಡಿದರೆ ಮನೆಯಲ್ಲಿ ಯಾವುದೇ ಆರ್ಥಿಕ ಸಮಸ್ಯೆಗಳು ಕಾಡುವುದಿಲ್ಲ ಎನ್ನುವ ನಂಬಿಕೆ ಇದೆ. ನಂತರ ಬೆಣ್ಣೆ. ಶ್ರೀಕೃಷ್ಣನಿಗೆ ಬೆಣ್ಣೆ ಎಂದರೆ ಎಷ್ಟು ಇಷ್ಟ ಅಂತ ಯಾರಿಗೂ ಹೇಳ್ಬೇಕಿಲ್ಲ. ಕೃಷ್ಣನನ್ನ ಬೆಣ್ಣೆ ಕಳ್ಳ ಎಂದು ಕರೆಯುತ್ತಾರೆ.
ಚಿಕ್ಕ ವಯಸ್ಸಿನಿಂದಲೂ ಬೆಣ್ಣೆ ಎಂದರೆ ಇಷ್ಟ. ಈ ಕಾರಣದಿಂದ ಈ ದಿನ ಬೆಣ್ಣೆಯನ್ನ ಖರೀದಿ ಮಾಡಿ ತಂದು ಕೃಷ್ಣನಿಗೆ ಅರ್ಪಣೆ ಮಾಡಬೇಕು. ಇದರಿಂದ ನಿಮ್ಮ ಜೀವನ ಸಂತೋಷ ಹಾಗೂ ಸಮೃದ್ಧಿಯಿಂದ ತುಂಬಿರುತ್ತದೆ. ನಂತರ ವೈಜಯಂತಿ ಮಾಲೆ. ಕೃಷ್ಣ ವಿಷ್ಣುವಿನ ಅವತಾರ. ಹಾಗಾಗಿ ಈ ಹಬ್ಬದ ದಿನ ವಿಷ್ಣುವಿಗೆ ಸಂಬಂಧಿಸಿದ ಹಾಗೂ ಇಷ್ಟವಾಗುವ ವಸ್ತುಗಳನ್ನ ಸಹ ಮನೆಗೆ ತರಬೇಕು. ಜ್ಯೋತಿಷ್ಯದ ನಂಬಿಕೆಗಳ ಪ್ರಕಾರ ಲಕ್ಷ್ಮೀದೇವಿ ವೈಜಯಂತಿ ಮಾಲೆಯಲ್ಲಿ ನೆಲೆಸಿರ್ತಾಳೆ. ಹಾಗಾಗಿ ಈ ಕೃಷ್ಣ ಜನ್ಮಾಷ್ಟಮಿಯಂದು ಈ ಮಾಲೆಯನ್ನ ಖರೀದಿಸಿದರೆ ನಿಮ್ಮ ಹಣದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ನಂತರ ಗೋವಿನ ಫೋಟೋ. ಕೃಷ್ಣನನ್ನ ಗೋಪಾಲಕ ಎಂದು ಕರೆಯಲಾಗುತ್ತದೆ. ಕೃಷ್ಣನಿಗೆ ಗೋವುಗಳೆಂದರೆ ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ. ಹಾಗಾಗಿ ಹಬ್ಬದ ದಿನ ಹಸು ಮತ್ತು ಕರುವಿನ ಫೋಟೋವನ್ನ ಖರೀದಿಸಿ ಮನೆಗೆ ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.